ಸೊ ಜನ ಬಂದವರೆಲ್ಲ ಸಾಕಷ್ಟು ಅಯ್ಯನ ಬಾವಿಗೆ ಕಲ್ಲನ್ನ ಆ ಬದಿಯಿಂದ ಈ ಬದಿಗೆ ಎಸಿತಾರೆ. ಸೊ ಆಕ್ಚುಲಿ ಬಂದು ನೋಡಿ, ಪೂರ್ವದಿಂದ ಪಶ್ಚಿಮಕ್ಕೆ ಎಸೆದ್ರೆ ಆ ಕಲ್ಲು ರೀಚ್ ಆಗಲ್ಲ ಅಂತ ಹೇಳಿ ಉಲ್ಲೇಖ ಇರೋದು. ಮಿಸ್ಕನ್ಸೆಪ್ಷನ್ ಮಾಡ್ಕೊಂಡಿದ್ದಾರೆ ಎಲ್ಲರೂ ಕೂಡ, ರಾಂಗ್ ಇನ್ಫಾರ್ಮೇಶನ್. ಎಲ್ಲ ಬರ್ತೀರಾ ನಿಮ್ಮ ಪಾಪಗಳನ್ನ ಕಳ್ಕೊಳ್ಳೋದಕ್ಕೆ. ಆಗಿನ ಕಾಲದಲ್ಲಿ ಈ ಒಂದು ಟ್ರಾವೆಲ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದನ ಕರುಗಳಿಗೆ ನೀರು ಕುಡಿಯೋದಿರ್ಬೋದು, ಮನುಷ್ಯರಿಗೆ ದಾಹ ಆದಾಗ ನೀರು ಕುಡಿಯೋಕಿರ್ಬೋದು, ಆ ಒಂದು ಸಂದರ್ಭದಲ್ಲಿ ಈ ಕೆರೆ ಕಟ್ಟೆಗಳು ನಿರ್ಮಾಣ ಆಗ್ತಾ ಇದ್ದಂತ ಸಂದರ್ಭ ಅವಾಗ. ಇತ್ತೀಚಿನ ದಿನಗಳಲ್ಲಿ ಸ್ವಾರ್ಥಿಗಳಾಗ್ಬಿಟ್ಟಿದೀವಿ ಅಂತ ಹೇಳಿ ನಮ್ಮ ಪೂರ್ವಜರು ನಮಗೆ ಕೊಟ್ಟಂತ ಬಳುವಳಿಗಳು ಸಾಕಷ್ಟಿದೆ. ನಾವುಗಳಿವತ್ತು ಬಂದವರಿಗೆ ಒಂದಿಷ್ಟು ನೀರು ಕೊಡೋ ಒಂದು ಸಂಸ್ಕೃತಿಯನ್ನು ಕಳ್ಕೊಂಡ್ಬಿಟ್ಟಿದೀವಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಗ್ರಾಮೀಣ. ನಮಸ್ಕಾರ. ಸೊ ಇದು ನಾನಿರ್ತಕ್ಕಂಥದ್ದು ಅಯ್ಯನ ಬಾವಿ. ಸೊ ಬಹುಶಃ ನೀವು ನೋಡಿದೀರಾ. ಸೊ NH ಅಲ್ಲಿ ನೀವು 206 NH ಅಲ್ಲಿ ನೀವು ಹೋಗ್ಬೇಕಾದ್ರೆ, ತುಮಕೂರು ಶಿವಮೊಗ್ಗ ಮಾರ್ಗವಾಗಿ ನೀವು ಹೋಗ್ಬೇಕಾದ್ರೆ ಅಯ್ಯನ ಬಾವಿ ಸಿಗ್ತದೆ. ಸೊ ಈ ಒಂದು ವಿಶೇಷ ಮತ್ತೆ ಈ ಬಾವಿಯನ್ನ ನಿರ್ಮಿಸಿದವರು ನಮ್ಮ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮೀಜಿಯವರು, ರಂಗಾಪುರ ಮಠ. ಬಹುಶಃ ನೀವು ರಂಗಾಪುರ ಮಠಕ್ಕೆ ಬಂದಿಲ್ಲ ಅಂದ್ರೆ ಖಂಡಿತ ಮಠಕ್ಕೆ ಬನ್ನಿ. ಆ ಒಂದು ವ್ಲಾಗನ್ನು ಕೂಡ ನಾನು ಮಾಡ್ತೀನಿ ಮಠದ ಸಂಬಂಧಿಸಿದಂತೆ. ಈ ಒಂದು ವಿಚಾರವನ್ನ ನಾನು ಸ್ಪೆಸಿಫಿಕ್ ಆಗಿ ತಿಳಿಸ್ಬೇಕು ಅಂತ ಬಂದೆ. ಬನ್ನಿ, ಒಂದಿಷ್ಟು ವಿಚಾರಗಳನ್ನ ಈ ಬಾವಿಗೆ ಸಂಬಂಧಪಟ್ಟಂತೆ ಏನಕ್ಕೆ ಇದನ್ನು ಮಾಡಿದ್ರು ಅಂತ ಹೇಳಿ ನೋಡೋಣ. ಸೊ ಜನ ಬಂದವರೆಲ್ಲ ಸಾಕಷ್ಟು ಅಯ್ಯನ ಬಾವಿಗೆ ಕಲ್ಲನ್ನ ಆ ಬದಿಯಿಂದ ಈ ಬದಿಗೆ ಎಸಿತಾರೆ. ಸೊ ಆಕ್ಚುಲಿ ಬಂದು ನೋಡಿ, ಪೂರ್ವದಿಂದ ಪಶ್ಚಿಮಕ್ಕೆ ಎಸೆದ್ರೆ ಆ ಕಲ್ಲು ರೀಚ್ ಆಗಲ್ಲ ಅಂತ ಹೇಳಿ ಉಲ್ಲೇಖ ಇರೋದು. ಇದು ನಾನು ಅವಾಗ್ಲೇನೆ ಹೇಳಿದೆ, ನಮ್ಮ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮೀಜಿಯವರು ನಿರ್ಮಿಸಿರ್ತಕ್ಕಂಥ ಒಂದು ಬಾವಿ ಇದು, ಅಯ್ಯನ ಬಾವಿ ಅಂತ ಕರೀತಾರೆ. ಈ ಬದಿಯಿಂದ ಆ ಬದಿಗೆ ಏನು, ಇದು ಪೂರ್ವ ಬದಿ, ಈ ಬದಿಯಿಂದ ಪಶ್ಚಿಮಾಭಿಮುಖವಾಗಿ ನೀವು ಕಲ್ಲನ್ನ ಎಸೆದಾಗ ಅದು ರೀಚ್ ಆಗಲ್ಲ, ಅಂದ್ರೆ ಅಲ್ಲಿಗೆ ತಲುಪೋದಿಲ್ಲ. ಇದು ಆಕ್ಚುಲಿ ವಾಸ್ತವ. ಬಂದವರೆಲ್ಲ ಪಶ್ಚಿಮಾಭಿಮುಖದಿಂದ ಪೂರ್ವಾಭಿಮುಖವಾಗಿ ಕಲ್ಲನ್ನ ಎಸಿತಾರೆ. ಸೊ ಅದು ಸಾಕಷ್ಟು ಒಂದು ಮಿಸ್ಕನ್ಸೆಪ್ಷನ್ ಮಾಡ್ಕೊಂಡಿದ್ದಾರೆ ಎಲ್ಲರೂ ಕೂಡ, ರಾಂಗ್ ಇನ್ಫಾರ್ಮೇಶನ್. ದಯವಿಟ್ಟು ನೀವು ಕೂಡ ತಿಳ್ಕೊಳ್ಳಿ, ಸಾಕಷ್ಟು ಜನಕ್ಕೆ ತಿಳಿಸಿ. ನದಿಗಳನ್ನ, ಕೆರೆಗಳನ್ನ ಹೊರ ಪಾಶ್ಚಿಮಾತ್ಯಗಳಲ್ಲಿ ಅದೇ ರೀತಿ ನೋಡ್ತಾರೆ. ಆದ್ರೆ ನಾವು ಪೂಜನೀಯ ಮನೋಭಾವದಿಂದ ಅದನ್ನ ಒಂದಿಷ್ಟು ದೈವ ಮನೋಭಾವದಿಂದ ನೋಡ್ತೀವಿ. ಆದ್ರೆ ದೈವ ಮನೋಭಾವದಿಂದ ನೋಡೋದ್ರ ಜೊತೆಗೆ ನೋಡಿ, ಇದು ನಾವು ಹಾಳು ಮಾಡ್ತಾ ಇದೀವೇನೋ ಅಂತ ಅನ್ಸುತ್ತೆ ನನಗೆ. ಸಾಕಷ್ಟು ಒಂದೊಂದ್ಸಲ ನೋಡಿದಾಗ ಬೇಜಾರು ಅನ್ಸುತ್ತೆ. ನೋಡಿ, ಪ್ಲಾಸ್ಟಿಕ್ ಬಾಟಲ್ಸ್ಗಳನ್ನ ಇದನ್ನೆಲ್ಲ ನೋಡಿದಾಗ ನಾವುಗಳು ಆಚರಣೆ ಮಾಡೋದು ಪ್ರಕೃತಿಗೆ ವಿಕೃತಿ ಆಗ್ಬಾರ್ದು, ಪ್ರಕೃತಿಯನ್ನ ಉಳಿಸ್ತಕ್ಕಂಥ ಕೆಲಸ ಆಗ್ಬೇಕು.
ದಯವಿಟ್ಟು ನೀವು ಕೂಡ ಪ್ರಕೃತಿಯನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸದಲ್ಲಿ ನೀವು ಇರಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನೋಡಿ, ನಾವೆಷ್ಟು ಸ್ವಾರ್ಥಿಗಳಾಗ್ಬಿಟ್ಟಿದೀವಿ ಇತ್ತೀಚಿನ ದಿನಗಳಲ್ಲಿ ಅಂತಂದ್ರೆ, ನಮ್ಮ ಸಂಸ್ಕೃತಿ, ನಮ್ಮ ಒಂದು ಆಚರಣೆಗಳು ಸಾಕಷ್ಟು ಜನಕ್ಕೆ ಒಂದಿಷ್ಟು ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ಅಥವಾ ಮಾನವ ಸಂಕುಲಕ್ಕೆ ಯಾವುದೇ ರೀತಿಯಾದಂತ ಹಾನಿಗಳನ್ನ ಉಂಟು ಮಾಡ್ತಾ ಇರ್ಲಿಲ್ಲ ನಮ್ಮ ಪೂರ್ವಜರು ಮಾಡಿದಂತ ಒಂದು ಸಂಸ್ಕೃತಿ. ಬಟ್ ಇವತ್ತು ನೋಡಿ, ಎಲ್ಲ ಬರ್ತೀರಾ ನಿಮ್ಮ ಪಾಪಗಳನ್ನ ಕಳ್ಕೊಳ್ಳೋದಕ್ಕೆ. ಓಕೆ, ಆಯ್ತು, ನಮ್ಮ ಸಂಸ್ಕೃತಿಯಲ್ಲಿ ನೀವು ಆಚರಣೆ ಮಾಡಿ, ಇಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಅದನ್ನು ಗೌರವಿಸ್ತೀವಿ, ಪ್ರೀತಿ ಪಾತ್ರವಾಗಿ ನಾವು ಅಭಿನಂದಿಸ್ತೀವಿ. ಎಲ್ಲ ಬಂದು ಇಲ್ಲಿ ಪ್ಲಾಸ್ಟಿಕ್ನೆಲ್ಲ ನೋಡಿ ಇದೆ, ಯಾವ ಸುಖಾರ್ಥಕ್ಕೋಸ್ಕರ ನಿಮ್ಮ ಒಂದು ಇದನ್ನ ಕಳ್ಕೊಂಡು ಹೋದ ಮೇಲೆ ನೀವು ತಿಂಡಿ ಊಟ ಮುಗಿಸ್ಕೊಂಡೋಗಿ ಬರೀ ನೋಡಿ ಎಲ್ಲ ಪೂರ್ತಿ ಎಲ್ಲ ಪ್ಲಾಸ್ಟಿಕ್ ಬಾಟಲ್ಸ್ಗಳು ಅಲ್ಲಿ ನೋಡಿ, ಅಲ್ಲೊಂದಿಷ್ಟು ಪ್ಲಾಸ್ಟಿಕ್ ರಾಶಿ ರಾಶಿಗಳ ಬಿದ್ದಿದೆ ಇಲ್ಲಿ. ಈ ಒಂದು ಅಯ್ಯನಬಾವಿಯ ಒಂದು ಜಿಯೋಗ್ರಫಿಕಲ್ ನನ್ನ ಒಂದು ಅನಿಸಿಕೆಯನ್ನ ನಾನು ಹೇಳ್ತಾ ಇದ್ದೀನಿ. ಆಗಿನ ಕಾಲದಲ್ಲಿ ಈ ಒಂದು ಟ್ರಾವೆಲ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದನ ಕರುಗಳಿಗೆ ನೀರು ಕುಡಿಯೋದಿರ್ಬೋದು, ಮನುಷ್ಯರಿಗೆ ದಾಹ ಆದಾಗ ನೀರು ಕುಡಿಯೋಕಿರ್ಬೋದು, ಆ ಒಂದು ಸಂದರ್ಭದಲ್ಲಿ ಈ ಕೆರೆ ಕಟ್ಟೆಗಳು ನಿರ್ಮಾಣ ಆಗ್ತಾ ಇದ್ದಂಥ ಸಂದರ್ಭ ಅವಾಗ ಆಗಿನ ಸಂದರ್ಭದಲ್ಲಿ ನೋಡಿ, ಈ ಭೂಕ್ಷೇತ್ರವನ್ನು ನೀವು ಕಂಪ್ಲೀಟ್ ಆಗಿ ಅಬ್ಸರ್ವ್ ಮಾಡಿದ್ರೆ ಫುಲ್ ಇದು ಕೆಳಭಾಗದಲ್ಲಿದೆ, ಅಂದ್ರೆ ತಳಮಟ್ಟದಲ್ಲಿದೆ ಈ ಒಂದು ಭೂಕ್ಷೇತ್ರ. ಸೊ it's depth ಇದು. ಈ ಒಂದು ಇದರಲ್ಲಿ ಹೇಳ್ಬೇಕು ಅಂದ್ರೆ ಕ್ಯಾಚ್ಮೆಂಟ್ ಏರಿಯಾ ತುಂಬಾ ಚೆನ್ನಾಗಿದೆ. ಇದು ವಾಟರ್ ಕ್ಯಾಚ್ಮೆಂಟ್ ಏರಿಯಾ ಅಂತ ನಾವೇನ್ ಕರಿತೀವಿ, ನೀರನ್ನ ಸಂಗ್ರಹಿಸ್ತಕ್ಕಂಥ ಕೆಲಸ ಇದು ತುಂಬಾನೇ ಚೆನ್ನಾಗಿ ಸಂಗ್ರಹಣೆ ಆಗ್ತದೆ. ಅತ್ಯಂತ ಕೆಳಗೆ ಇರ್ತಕ್ಕಂಥ ಜಾಗ ಇದು. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಬಹುಶಃ ಆ ಒಂದು ನಮ್ಮ ಬುದ್ಧಿಯವರು ಆ ಒಂದು ಐಡಿಯಾಲಜಿಯಲ್ಲೇ ಮಾಡಿರ್ಬೋದಾ ಅಂತ ಅನ್ಸುತ್ತೆ. ನಿಜವಾಗ್ಲೂ ನಮ್ಮ ಒಂದು ಕ್ಷೇತ್ರ ಪುಣ್ಯಕ್ಷೇತ್ರನೇ, ಅದರಲ್ಲಿ ಎರಡನೇ ಮಾತಿಲ್ಲ. ರಂಗಾಪುರ ಮಠಕ್ಕೆ ನೀವು ಬಂದರೂ ಕೂಡ ಖಂಡಿತ ಭೇಟಿಯನ್ನ ಕೊಡಿ. ರಂಗಾಪುರ ಮಠ ಗಾಂಧಿನಗರ ಮಾರ್ಗವಾಗಿ ಕೂಡ ಬರ್ಬೋದು, ಚಂದ್ರಪಟ್ಟಣ ಮಾರ್ಗವಾಗಿ ಬಂದರೂ ಕೂಡ ಅಲ್ಲೂ ಕೂಡ ಬರ್ಬೋದು. ಜೈಪುರ ಅಂತೇಳಿ ಗ್ರಾಮ ಬರ್ತದೆ, ಆ ಗ್ರಾಮದಿಂದ ರಂಗಾಪುರ ಮಠಕ್ಕೆ ಬರ್ಬೋದು. ಹಿಂದೆ ಎಲ್ಲ ಬಹುಶಃ ನಾನು ಅವಾಗ್ಲೇ ಹೇಳಿದೆ, ನಾವು ಇತ್ತೀಚಿನ ದಿನಗಳಲ್ಲಿ ಸ್ವಾರ್ಥಿಗಳಾಗ್ಬಿಟ್ಟಿದೀವಿ ಅಂತೇಳಿ. ನಮ್ಮ ಪೂರ್ವಜರು ನಮಗೆ ಕೊಟ್ಟಂತ ಬಳುವಳಿಗಳು ಸಾಕಷ್ಟಿದೆ. ಕೆರೆ ಇರ್ಬೋದು, ಕಟ್ಟೆ ಇರ್ಬೋದು. ನೋಡಿ, ಇದು ಸುಧಾರಿಸ್ಕೊಳ್ತಕ್ಕಂಥ ಇದಕ್ಕೆ ಜಾಗನೂ ಇದೆ, ಅಥವಾ ದೇವರ ಕಾರ್ಯಗಳನ್ನ ಮಾಡೋದಕ್ಕೂ ಕೂಡ ಉಪಯೋಗಿಸ್ಕೋಬಹುದು. ನಾವುಗಳಿವತ್ತು ಬಂದವರಿಗೆ ಒಂದಿಷ್ಟು ನೀರು ಕೊಡೋ ಒಂದು ಸಂಸ್ಕೃತಿಯನ್ನು ಕಳ್ಕೊಂಡ್ಬಿಟ್ಟಿದೀವಿ ಇತ್ತೀಚಿನ ದಿನಗಳಲ್ಲಿ. ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಅಷ್ಟೇ ಉಳ್ಕೊಂಡಿರೋದು, ಟೌನ್ಗಳಲ್ಲಿ ಬಹುಶಃ ಬಾಕ್ಲ ಹಾಕೊಂಡ್ರೆ ಅವರು ಆಚೆ ಬರೋದು ಇಲ್ಲ. ಬಹುಶಃ ಈಗ ತಪ್ಪು ಅಂತ ಹೇಳ್ತಾ ಇಲ್ಲ, ಇವತ್ತಿನ ಕಳ್ಳರ ಕಾಕನು ಕೂಡ ಅಷ್ಟೇ ಇದೆ. ಒಂದಿಷ್ಟು ಮಾನವೀಯ ಮೌಲ್ಯಗಳನ್ನ ನಾವು ಎತ್ತಿಡಿತಕ್ಕಂಥ ಕೆಲಸಗಳನ್ನ ಮಾಡಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ಮ ಮೇಲೆ ಋಣಗಳು ತುಂಬಾ ಇದೆ. ಋಣ ಅಂತಂದ್ರೆ ನಾವು ಸಾಲವನ್ನ ಎರವಲನ್ನ ಪಡೆದಿರ್ತಕ್ಕಂಥವ್ರು. ಹಿಂದಿನವರಿಂದ ನಾವು ಎರವಲನ್ನ ಪಡೆದು ನಾವು ಮುಂದಿನ ಪೀಳಿಗೆಗೆ ನಾವೇನಾದ್ರೂ ಕೊಟ್ಟಿದ್ದೆ ಆದ್ರೆ ಅದು ಕೇವಲ ನಮ್ಮ ಸಾಂಸ್ಕೃತಿಕ ವಿಚಾರಗಳು ಮತ್ತೆ ಪ್ರಕೃತಿಯನ್ನ ಉಳಿಸಿ ನಾವು ಮುಂದಿನ ಪೀಳಿಗೆಗೆ ಕೊಡೋದೇ ನಮ್ಮ ಕೆಲಸ ಆಗಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಆತ್ಮೀಯರೇ, ನೀವು ಕೇರಳ ಅಲ್ಲೆಲ್ಲ ಹೋದಾಗ ಚಿಕ್ಕ ಚಿಕ್ಕ ಒಂದು ಕೆರೆ ಕಟ್ಟೆಗಳನ್ನೇ ಕೂಡ ಒಂದು ಟೂರಿಸಂ ಸ್ಪಾಟ್ ಅನ್ನ ಮಾಡ್ತಾರೆ. ಸೊ ಈಗ ನೋಡಿ, ನಾವು ನಮ್ಮ ಒಂದು ಇದು ಐತಿಹಾಸಿಕ ಸ್ಥಳಗಳನ್ನ, ಪ್ರೇಕ್ಷಣೀಯ ಸ್ಥಳಗಳನ್ನ ಈ ಒಂದು ಪ್ರವಾಸೋದ್ಯಮ ಇಲಾಖೆ ನಿಜವಾಗ್ಲೂ ನನಗೇನನ್ಸುತ್ತೆ ಅಂದ್ರೆ ಎಷ್ಟು ಡೆವಲಪ್ ಮಾಡ್ಬೋದು. ನಮ್ಮ Karnataka ದಲ್ಲಿ ಅಷ್ಟು ಪ್ರವಾಸಿ ತಾಣಗಳಿದೆ. ಸೊ ಅದರಲ್ಲಿ ನಮ್ಮ ತಿಪ್ಟೂರಿಗೆ ನಾನು ಸೀಮಿತವಾಗಿ ನಾನು ಮಾತನಾಡೋದಾದ್ರೆ ಸಾಕಷ್ಟು ಪ್ರವಾಸಿ ತಾಣಗಳಿದೆ. ಅದರಲ್ಲಿ ಎಸ್ಪೆಷಲಿ ನಮ್ಮ ಅಯ್ಯನಬಾವಿ, ನಮ್ಮ ಗುರು ಪರದೇಶಿಕೇಂದ್ರ ಮಹಾಸ್ವಾಮೀಜಿಗಳು ನಿರ್ಮಿಸ್ತಿರ್ತಕ್ಕಂಥದ್ದು. ಸೊ ಈಗ ನಾನು ಏನಕ್ಕೆ ಇಲ್ಲಿಗೆ ಪರ್ಟಿಕ್ಯುಲರ್ ಆಗಿ ಪ್ರವಾಸೋದ್ಯಮದ ಬಗ್ಗೆ ಮಾತನಾಡಿದೆ ಅಂದ್ರೆ, ನೋಡಿ ಇಲ್ಲಿರ್ತಕ್ಕಂಥ ಗಲೀಜ್ ಇರ್ಬೋದು, ಸಾಕಷ್ಟು ಈಗ ಬೇರೆ ಬೇರೆ ಅವ್ರು ಬಂದು ಇದನ್ನ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದಕ್ಕೊಂದಿಷ್ಟು ಫೆನ್ಸ್ ಹಾಕಿ, ಅಂದ್ರೆ ತಂತಿ ಬೇಲಿಯನ್ನ ನಿರ್ಮಿಸಿ ಒಂದು ಗ್ರಿಲ್ ತರ ಮಾಡಿ ಅದಕ್ಕೊಂದಿಷ್ಟು ಎಂಟ್ರಿ ಇದನ್ನ ಮಾಡಿದ್ರೆ ದಯವಿಟ್ಟು ದಯವಿಟ್ಟು ಮಾಡಿ. ಇದನ್ನ ರಕ್ಷಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ನಾವು ಪಡೆದಿರ್ತಕ್ಕಂಥದ್ದು ಎರವಲು, ಇದನ್ನ ನಾವು ಉಳಿಸ್ತಕ್ಕಂಥ ಕೆಲಸವನ್ನ ಆಗ್ಲಿ ಅಂತಕ್ಕಂಥದ್ದು ನನ್ನ ಒಂದು ಅಭಿಲಾಷೆ. ನೀವು ಕೂಡ ಇದಕ್ಕೆ ಸಹಕಾರವನ್ನ ಕೊಡೋದಾದ್ರೆ ದಯವಿಟ್ಟು ಶೇರ್ ಮಾಡಿ, ತಿಳಿಸಿ, ಕಾಮೆಂಟ್ ಮಾಡಿ.